ನಿಮ್ಮ ಪ್ರಯತ್ನನ ನೀವು ಮಾಡಿ. ಇದಕ್ಕಂತೂ ಇದರಲ್ಲಿ ನಂಗೆ ನಂಬಿಕೆ ಇಲ್ಲ ಶಾರದಾ, ನಮ್ಗೆ ನಂಬಿಕೆ ಇಲ್ಲ.
ಅಮ್ಮ, ನೀನ್ ನಾಳೆನೇ ಸಂತೋಷ್ ಮಾವನ ಹತ್ರ ಹೋಗಿ ನನ್ನ ಪರಿಸ್ಥಿತಿ ಎಲ್ಲ ವಿವರ ಹೇಳಿ ಮಾವನ ಹತ್ರ ದುಡ್ಡಿಸ್ಕೊಂಡ್ ಬಾಮ್ಮ.
ಹೋಗ್ತೀನಿ ಹೋಗ್ತೀನಿ. ಆ ನನ್ನ ತವರಿನ ತಮ್ಮನೆ ಮನೆ ಬಾಗಿಲಿಗೆ ನಾನೇ ಭಿಕ್ಷುಕಿಯಾಗಿ ಹೋಗ್ತೀನಿ ಕಣೋ, ನಾನೇ ಭಿಕ್ಷುಕಿಯಾಗಿ ಹೋಗ್ತೀನಿ.
ಆಗ್ಲಿ.
ಬರ್ಬೇಕು ಬರ್ಬೇಕು ಶೀಲಾದೇವಿಯವರು.
ನಾನು ನಿಮ್ಮನ್ನೇ ಹುಡುಕ್ತಾ ಇದ್ದೆ, ಸದ್ಯ ಸಿಕ್ಕಿದ್ರಲ್ಲ.
ಯಾಕ ಇನ್ನೊಂದು ಒಟ್ಟು ಪಟ್ಟು ಬಿಡ್ಬೇಕಾಗಿತ್ತೆ?
ಹೋಗಲೋ, ನೀನ್ ಯೋಗ್ಯತೆಗೆ ಮೊದ್ಲು ಹೇಳಿರೋ ಒಗಟೆ ಬಿಡ್ಸಿಲ್ಲ, ನಿನ್ಗೆ ಇನ್ನೊಂದು ಒಗಟ್ ಬೇರೆ ಹೇಳ್ತಾರಲ್ಲ.
ಬಿಡಿಸ್ತೀನಿ ಇವತ್ತು ಎಲ್ಲಾನು ಬಿಡಿಸ್ತೀನಿ. ನಾವೊಂದ್ ಮಾತು ಹೇಳೋಣ ಸೀದಾ.
ಒಂದ್ ಮಾತ್ ಯಾಕೆ, ನೂರ್ ಮಾತ್ ಬೇಕಾದ್ರೆ ಹೇಳು.
ಅಲ್ಲ, ಒಂದ್ ಹುಡ್ಗ ಇಬ್ರು ಹುಡ್ಗಿರ್ಗೆ ಲವ್ ಮಾಡಿ ಮದುವೆ ಆಗಿ ಮದುವೆ ಆಯ್ತೀನಿ ಅಂತ ನಂಬ್ಸಿ ನಂಬ್ಸಿ ಕೇಳಿವ್ನಿ ನೋಡಿವ್ನಿ. ಒಂದ್ ಹುಡ್ಗಿ ಇಬ್ರು ಹುಡ್ಗನ ಪಟಾಯಿಸ್ಕೊಂಡು ಚಾಕ್ಲೇಟ್ ಹಾಕ್ತಾರ ನೋಡುದು ಇವತ್ತೇ ಫಸ್ಟು.
ಬನ್ನಿ. ಹೌದಾ, ಯಾರಮ್ಮ ಹುಡುಗಿ?
ಆ ಅವಳೊಬ್ಳು ಸೂರ್ಪನಕಿ ನೋಡಕ್ ಮಾತ್ರ ಸಖತ್ತಾಗ ಅವಳೆ, ಮಾರುದ್ ಮಾತ್ರ ಸೋಪು ಪೇಸ್ಟ್.
ಅಂದ್ರೆ ನೀನ್ ಹೇಳ್ತಾ ಇರೋದು ನನ್ನನ್ನ?
ಕುಂಬಳಕಾಯಿ ಕಳ್ಳ ಅಂದ್ರೆ ನೀನೇ ಯಾಕವ ಯಾಕೆ ಮುಟ್ ನೋಡ್ಕಂದೆ
ಅಲ್ಲ, ನೀನ್ ಹೇಳಿದ ರೀತಿ ನೋಡಿದ್ರೆ ನನ್ ಕಡೆನೆ ಬೆರಳು ಮಾಡಿ ತೋರಿಸ್ದಂಗಿತ್ತು, ಅದಕ್ಕೇನೆ.
ಅಂದ್ಗಾರ ನನ್ನಲ್ದವ್ರ ಇನ್ಯಾರನಾರ ಮದುವೆ ಆಯ್ತೀನಿ ತಾಣೆ ಗಿಡೆ ಮಾಡಿದ್ಯೋ?
ಇಲ್ಲಪ್ಪ, ಯಾರನ್ನು ಮದುವೆ ಆಗ್ತೀನಿ ಅಂತ ಆಣೆ ಮಾಡಿಲ್ಲ, ನಿಜವಾಗ್ಲೂವೆ. ಬೇಕಾದ್ರೆ ನಿನ್
ಏ ಶೀಲಾ, ಏ ಶೀಲಾ, ಶೀಲಾ, ಏನಪ್ಪ ಆಯ್ತು? ಈಗ ತಾನೇ ಚೆನ್ನಾಗಿದ್ಲಲ್ಲಪ್ಪ ಇವಳು.
ಅಲ್ಲ, ನಾನೇ ಮೊದ್ಲು ಹೋದ್ರೆ ನನ್ನ ಮಗ ನನ್ಕಿಂತ ಮೊದ್ಲು ಬಂದು ಓಸಿ ಹೊಡಿತಾನಲ್ಲ.
ಶೀಲಾ,
ಇರ್ಲಿ ಇರ್ಲಿ, ಮೊದ್ಲು ಅವನಿಗೆ ಮಾಡಿ ಆಮೇಲೆ ಇವಳಿಗೆ ಸರಿಯಾಗಿ ಮಾಡ್ತೀನಿ.
ಏ ಶೀಲಾ, ಈಗ ತಾನೇ ಚೆನ್ನಾಗಿದ್ದಲ್ಲ. ಇವಳು ಯಾಕಪ್ಪ ಈಗ ನಿಂತದಳು ಅಂದ್ರೆ ನನಗೆ ಗೊತ್ತಾಗ್ಬೇಕು? ನಾನ್ ಸಡ್ಕ ಅಡ್ಗಾಯಿಸ್ಕೊಂಡವ್ನ. ಪಾಪ ಪಾಪ ಒಳಕ್ಕೆ ಬಂದ್ಬಿಡಪ್ಪ ಇನ್ನೇನು.
ನಿಂತವಳ ಲಕ್ಕ ಹೊಡಿತ ನಾಟಕ ಮಾಡ್ತಾವಳ, ತನ್ ಗುಟ್ಟು ರೊಟ್ಟಾಗೋಯ್ತಲ್ಲ ಅಂತ ನಾಟಕ ಮಾಡ್ತಾವಳ.
ಓ ಚುರುಕ್ ಮತ್ತೆ ಇದ್ರಲ್ಲಿ ನಾಟಕ ಏನೋ ಗೊತ್ತೋ, ನಾವಿಬ್ರು ಲವ್ ಮಾಡ್ತಾವೆ, ನಾವಿಬ್ರು ಮದ್ವೆ ಆಯ್ತೀವಿ ಕಣೋ. ಇದ್ರಲ್ಲಿ ಯಾವ ನಾಟಕ?
ಲವ್ ಲವ್ ಮಾಡೋದೇನೋ ಸರಿ, ಇದೇನಿದು?
ನಿನ್ನೆ ಏನ್ ಊರಲ್ಲಿ ಅವನ ಒಬ್ಬನೇ ಗಂಡಸು ಲವ್ ಮಾಡಿ ಮದುವೆ ಆಗುನು.
ಆ? ಹ್ಮ್
ನಾನಿಲ್ವೇ? ಹಾ, ನಾನು ನಿನ್ನ ನಾನೇ ಮದುವೆ ಆಯ್ತೀನಿ.
ಹೌದು ಬಿಡ್ಲ, ನಾನು ಆಯ್ತು, ನಿನಗೇನ್ ಗೊತ್ತಲ್ಲ.
ಇವಳ ನಾನೇ ಮದುವೆ ಆಗ್ಬೇಕು. ಬಾಚಿನಿ
ಅಲ್ಲ, ನಿನ್ಗೆ ಏನು ಗೊತ್ತಿಲ್ಲ ಅಂತಂದ, ಗೊತ್ತಿಲ್ಲ ಅಂದ್ಮೇಲೆ ಬಿಡು, ಹಿಂಗ
ಇಲ್ಲ
ಇದೇ ಹದಿಮೂರಲ್ಲಿ ಆಟಲ್ಲ ನಾಕೆಲ್ಲ ಬಂದಿತ್ತು ಸೋಮರ್ಬಿಟ್ಟು ಅಮ್ಮೋದಕ್ಕೆ ಲವ್ ನಾ ಮದ್ವೆ ಆಯ್ತು ಬಿಡ್ಲ, ನಿನ್ ಕೈಲೆಲ್ಲ.
ಬರೀ ಮದುವೆ ಆಗ್ಬಿಟ್ರೆ ಸಾಲದು ಕಣಪ್ಪ, ಮುಂದಕ್ಕೂ ಮಾಡ್ಬೇಕು. ಏನು ಇಲ್ಲ ಸಂಸಾರವ, ನೀ ಸುಮ್ಮನಿರು.
ನೋಡಪ್ಪ, ಈಗ ಇಬ್ರು ಕಿತ್ತಾಡೋದು ಬೇಡ, ಅವಳನ್ನೇ ಇಬ್ರು ಕೇಳುವ, ನಮ್ಮಿಬ್ರಲ್ಲೇ ಯಾರು ಮದ್ವೆ ಆದಳು ಅಂತ.
ಇದು ಒಳ್ಳೆ ಕೆಲಸ, ಅವಳನ್ನೇ ಕೇಳ್ಬಿಡುವ. ಕೇಳ
ಶೀಲಾ, ನಮ್ಮಿಬ್ರಲ್ಲಿ ಯಾರು ಮದ್ವೆ ಅದೇ? ಹಂಗೆ ಒಂಚೂರು ನನ್
ಏನ್ ಹೊಡಿಯೋದು?
ಡೈಲಾಗ್ ಹೊಡಿ ಅಂತ
ಲೋ, ಸೋತ್ಕೊಂಡ್ರೆ ಅರ್ಧ ಪಾವು ರಕ್ತ ಬರಕ್ಕಿಲ್ಲ ನಿನ್. ಇನ್ ಹೆಂಗ್ಲ ಮದ್ವೆ ಆಗ್ಲಿ?
ರಕ್ತ ಬೀಳ್ತಾರೇನೋ, ಬೇರೆ ಏನಾರು ಬೀಳ್ತಾರ ಬಿಡು.
ಇವ್ ನೋಡಿದ್ರೆ ಅಲ್ಲ, ಇವ್ನ್ ನೋಡಿದ್ರೆ ಮೈ ಮೇಲೆ ಬಿದ್ರೆ ಎಲ್ಲ ಅಪ್ಪಚ್ಚಿ ಆಗೋಯ್ತಿರೋ ಅಂತ ಭಯ ಬೇರೆ ನನ್ಗೆ. ಇವ್ನ್ ಹೆಂಗ್ ಮದ್ವೆ ಆಗ್ಲಿ? ನೀ ನಾನ್ ನಿಮ್ಮಿಬ್ರನ್ನ ಮದ್ವೆ ಆಗಲ್ಲ.
ಅದ್ ಯಾಕವ ಆಗುದಿಲ್ಲ ನಮ್ಮಿಬ್ರ ನಮ್ಮಿಬ್ರು ಸರ್ ಏನಿಲ್ವಪ್ಪ
ಹಾಗಲ್ಲ ಕಣೋ, ನೋಡು, ನನ್ನ ಮದ್ವೆ ಆಗ್ಬೇಕು ಅಂತಂದ್ರೆ ಇಬ್ರಲ್ಲಿ ಯಾರಾದ್ರೂ ಒಬ್ರು ನಾನು ಹೇಳಿರೋ ಒಗಟನ್ನ ಬಿಡಿಸ್ಬೇಕು ಅಂತ ಹೇಳ್ದೆ ತಾನೆ. ನೀನ್ ಬಿಡಿಸ್ತೇನೋ?
ಶೀಲಾ, ಏ ಶೀಲಾ, ಈಗ ನಾವೇ ಸೋತು, ಅದೇನು ಅಂತ ನೀನೇ ಬಿಚ್ಚು ಹೋದ್ರು.
ಏನ್ ನಿಂದು? ಏನೋ ಹೇಳ್ಬಿಟ್ಟೆ, ಅದೇ ನಾ ಕಾಣ್ತಾ ಇರೋದ, ಹಂಗ್ ಮಾಡ್ತಾ ಇರೋದ, ಹಿಂಗ್ ಮಾಡ್ತಾ ಇರೋದ ಅಂತ ಈಗೇನ್ ಹಿಂಗ್ ಅಂತ ಇದ್ಯಾ?
ನಾ ಕಾಣದೇ ಇರೋದೇ ಹೇಳ, ನಾ ಕಂಡಿರೋದೇ ಹೇಳ್ತೀಯ ಅನ್ಕೊಂಡಿದ್ದೆ. ಆದ್ರೆ ಈಗ ನಾ ಕಾಣದೇ ಇರೋದೇ ಹೇಳಿದೀಯ, ಅದೇನು ಅಂತ ನೀನೇ ಹೇಳ್ಬಿಡು.
ಈಗ ಇಬ್ರಿಗೂ ಗೊತ್ತಿರೋ ಉತ್ತರ ಸರಿ, ನಾನು ಹೇಳಿದ ಒಗಟಿಗೆ ಉತ್ತರ ಅಳಿಲು.
ಗೊತ್ತಿಲ್ಲ ಕಣ, ಹೇಳವಾ.
ಏ ಶೀಲಾ,
ಹಳ್ಳಿ ಕುಂಚ ಅದ್ ಹೆಂಗಾದಪ್ಪ? ಹಳ್ಳಿ ಕುಂಚ
ಬಾಯ್. ಅದಕ್ಕೆ ನಾಲ್ಕು ಕಾಲಿದ್ಯಾ, ಒಂದ್ ಬಾಲ ಇದ್ಯಾ, ಆ ಮರದಿನ ಮರ ಕರೆತ ಮೂರ್ ನಾಮ ಇದ್ಯಾ, ಎರಡ್ ಕಣ್ಣಿದ್ಯಾ, ಒಂದ್ ಬಾಯಿ, ಎಲ್ಲ ಅದೇ ಅದೇ.
ಅದೇ ಆರ್ತದಪ್ಪ. ಆತ್
ಉತ್ತರ ಮಾತ್ರ ಗೊತ್ತಾಗ್ಲಿಲ್ಲ ನಿನ್ಗೆ. ಗೊತ್ತಾಯ್ತನಾ?
ಅಯ್ಯೋ ಶೀಲಾ, ನನಗೆ ಗೊತ್ತಿತ್ತು ನಿನ್ನ ಮದುವೆ ಆಗ್ಬೇಕು ಅಂದ್ರೆ ಇದೆಲ್ಲ ಯಾಕೆ ಬೇಕು ಅಂದ್ಬಿಟ್ಟೆ. ನಾನೇ ಹೇಳ್ತಿಲ್ಲ.
ಇಲ್ಲ, ಈಗ ನನ್ಗೂ ಗೊತ್ತಿತ್ತು.
ನಾನ್ ನಿಂದೇನಪ್ಪ, ನಿಂಗೂ ಗೊತ್ತಿತ್ತಪ್ಪ, ಯಾಕಪ್ಪ ಕಂಡು ಹೇಳಿಲ್ಲ?
ಮದ್ವೆ ಮಾಡ್ಕ ಸಂಸಾರ ಮಾಡ್ಕ ಮಕ್ಳೆಲ್ಲ ಮಾಡಿ ಅವೆಲ್ಲ ಮಾಡಕ್ ಈ ವರ್ಕೆಲ್ಲ ಯಾಕೆ ಬಿಟ್ರೆ ಅಲ್ವಲ್ಲ ನಾ ಬಡಿ ಮಾವ ಗೊತ್ತಾಗೋಯ್ತದೆ ಅಂತ ಹೇಳ್ದಿನ. ನೀನ್ ಇನ್ನೊಂದು ವಿಚಾರ ಗೊತ್ತಿಲ್ಲ ನಿನ್ಗೆ. ಚಿನ್ನ, ನೀನ್ ನನ್ ಮದ್ವೆ ಆದ್ರೆ ರಾಣಿ ಮಹಾರಾಣಿ ತರ ನೋಡ್ಕೊತೀನಿ.
ಆ? ಏನ
ನೀನ್ ನನ್ನೇ ಮದ್ವೆ
ನೀನು?
ಏ ಶೀಲಾ,
ಆಗ್ಬೇಕು.
ಆ?
ಅವನು ನಿನ್ನ ರಾಣಿ ತರ ನೋಡ್ಕೊಂಡ್ರೆ ಏನ್ ಪ್ರಯೋಜನ?
ಅಲ್ವಾ?
ನಾನು ನಿನ್ಗೆ ಏನೇನ್ ಬೇಕೋ ಅದೆಲ್ಲಾನು ಕೊಟ್ಟು ಮಹಾರಾಣಿ ತರ ನೋಡ್ಕೊತೀನಿ. ಒಂದ್ ಡಜನ್ ಮಕ್ಳನ್ನು ಕೊಡ್ತೀನಿ, ಆಡ್ಸ್ಕೊಂಡು ಇಬ್ರು ಕುತ್ಕೋವರ್ಬಾ.
ಹೇ ಶೀಲಾ, ಆಫ್ರಿಕಾದಲ್ಲಿ ಶೀಲಾ ಅಂದ್ರಲ್ಲ, ನೀನ್ ಆಫ್ರಿಕಾಕ್ಕೆ ಕರ್ಕೊಯ್ತೀನಿ ಬಾ ಶೀಲಾ.
ಆಫ್ರಿಕಕ್ಕ?
ಶೀಲಾ, ಶೀಲಾ, ಅವ್ನ ಆಫ್ರಿಕಕ್ಕೆ ಇರ್ಲಿ, ನಾ ಪಾಕಿಸ್ತಾನಕ್ಕೆ
ಆ?
ನಾನೇ ಕಣ ಹೀರೋ, ನಾನ್ ಕಣ ಮದ್ವೆ ಆಯ್ತೀನಿ.
ಅವಳನ್ನ.